ಸಂಪೂರ್ಣ ನಿಮ್ಮ ಉಸಿರಾಟವನ್ನು ಗಮನಿಸುತ್ತಾ ನಿಮ್ಮ ಚಿತ್ತವನ್ನು ನಾಭಿಯಲ್ಲಿ ಕೇಂದ್ರೀಕರಿಸಿ. ನಾಭಿಯಲ್ಲಿನ ಚಿತ್ತವನ್ನು ಸಹಸ್ರಾರದವರೆಗೆ ತೆಗೆದುಕೊಂಡು ಬರುತ್ತಾ 5 ಸಲ ಓಂಕಾರವನ್ನು ಹೇಳೋಣ. ಓಂ. ಇಡೀ ನಿಮ್ಮ ಶರೀರದಲ್ಲಿ ಓಂಕಾರದ ಸ್ಪಂದನೆಯನ್ನು ಗಮನಿಸಿ. ನಿಮ್ಮ ತಲೆಯ ಭಾಗ, ಭ್ರುಕುಟಿಯ ಭಾಗ, ನಿಮ್ಮ ಕಂಠದಲ್ಲಿ, ಹೃದಯದಲ್ಲಿ, ನಿಮ್ಮ ನಾಭಿಯಲ್ಲಿ, ಎರಡು ಅಂಗೈಗಳು, ನಿಮ್ಮ ಎರಡು ಅಂಗಾಲುಗಳಲ್ಲಿ ಓಂಕಾರದ ಸ್ಪಂದನೆಯನ್ನು ಗಮನಿಸುತ್ತಾ ಇದೀಗ ಎರಡೂ ಕೈಗಳನ್ನು ನಮಸ್ಕಾರ ಮುದ್ರೆಗೆ ತೆಗೆದುಕೊಂಡು ಬನ್ನಿ.
ಸರ್ವೋಚ್ಚ ರೇಖಿ ಶಕ್ತಿಯನ್ನು ಸ್ಮರಿಸಿಕೊಳ್ಳುತ್ತಾ ಈ ಜಗತ್ತಿಗೆ ರೇಖಿಯನ್ನು ಕರುಣಿಸಿದ ಋಗ್ವೇದಕ್ಕೆ ಶರಣಾಗುತ್ತಾ ಜಗತ್ತಿನ ಎಲ್ಲ ರೇಖಿ ಗ್ರ್ಯಾಂಡ್ ಮಾಸ್ಟರ್ಸಿಗೂ ಸ್ಮರಿಸಿಕೊಳ್ಳುತ್ತಾ ಡಾಕ್ಟರ್ ಉಸೂಯಿಯವರಿಗೂ, ಹಯಾಸಿಯವರಿಗೂ, ಟಕಾಟ ಅವರಿಗೂ ಹೃದಯಪೂರ್ವಕವಾಗಿ ಸ್ಮರಿಸಿಕೊಳ್ಳುತ್ತಾ ನಿಮ್ಮ ಮನೇ ದೇವರಿಗೂ ಸ್ಮರಿಸಿಕೊಳ್ಳಿ. ನಿಮ್ಮ ಜೀವನದ ಎಲ್ಲ ರೇಖಿ ಗುರುಗಳಿಗೂ ಸ್ಮರಿಸಿಕೊಳ್ಳುತ್ತಾ ಅವರೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳಿ. ಸರ್ವೋಚ್ಚ ರೇಖಿ ಶಕ್ತಿಯು ನನಗೆ ಸಹಾಯ ಮಾಡಲಿ, ನನ್ನ ಜೀವನದ ನಿಮಗಿರುವಂತಹ ಆ ಸಮಸ್ಯೆಯನ್ನು ಸ್ಮರಿಸಿಕೊಳ್ಳುತ್ತಾ ನಾನು ಇದರಿಂದ ಹೊರಬಂದು ಹೊಸ ಜೀವನವನ್ನು ಕಲ್ಪಿಸಿಕೊಳ್ಳುವುದಕ್ಕೆ ಸಹಾಯ ಮಾಡಿ ಎಂದು ಕೇಳಿಕೊಳ್ಳಿ. ಇದೀಗ ಎರಡು ಕೈಗಳನ್ನು ಜೋರಾಗಿ ಉಜ್ಜಿಕೊಳ್ಳಿ. 1 2 3 4 5 6 7 8 9 10. ಇದೀಗ ನಿಮ್ಮ ಎರಡೂ ಅಂಗೈಗಳನ್ನು ಸಡಿಲ ಮಾಡುತ್ತಾ ದೂರ ದೂರ ತೆಗೆದುಕೊಂಡು ಬನ್ನಿ. ನಿಮ್ಮ ಔರ, ನಿಮ್ಮ ಪ್ರಭಾವಳಿಯನ್ನು ಪರೀಕ್ಷಿಸಿಕೊಳ್ಳಿ. ಎರಡೂ ಅಂಗೈಗಳ ಶಕ್ತಿಯನ್ನು ಪರೀಕ್ಷಿಸಿ. ಆ ಕೈಗಳನ್ನು ಪುನಃ ಸಮೀಪಕ್ಕೆ ತೆಗೆದುಕೊಂಡು ಬನ್ನಿ. ಮತ್ತೆ ದೂರಕ್ಕೆ ತೆಗೆದುಕೊಂಡು ಬನ್ನಿ. ನಿಮ್ಮ ಅಂಗೈಯಲ್ಲಿ ಈಗ ಒಂದು ಎನರ್ಜಿ ಬಾಲ್ ಇದೆ, ಶಕ್ತಿಶಾಲಿ ಒಂದು ಬೆಳಕಿನ ಚೆಂಡು ಗಮನಿಸಿ. ಅದನ್ನು ಚೆಂಡಿನ ಆಕಾರದಲ್ಲಿ ನೀವೇ ಅದನ್ನು ರೂಪಿಸಿಕೊಳ್ಳಿ. ಗೋಲಾಕಾರವಾಗಿ ಮೇಲಿನಿಂದ ಕೆಳಗೆ, ಆ ಕಡೆ ಈ ಕಡೆ ಎಲ್ಲ ಕಡೆಗೂ ಚೆಂಡಿನ ಆಕೃತಿಯಲ್ಲಿ ಅದನ್ನು ರಚಿಸಿಕೊಳ್ಳಿ. ನಿಮಗೆ ಯಾವ ಸೈಜ್ನ ಬೆಳಕಿನ ಬಾಲ್ ಬೇಕು ಅದೇ ಸೈಜಿಗೆ ಅದನ್ನು ತಯಾರು ಮಾಡಿಕೊಳ್ಳಿ.
ಇದೀಗ ನಿಮ್ಮ ಬೆಳಕಿನ ಚೆಂಡನ್ನು ನಿಧಾನಕ್ಕೆ ಮೂಲಾಧಾರಕ್ಕೆ ತೆಗೆದುಕೊಂಡು ಬನ್ನಿ. ನಿಮ್ಮ ಮೂಲಾಧಾರದಲ್ಲಿ ಈಗ ಅನಂತ ಬೆಳಕಿನ ಪ್ರವೇಶವನ್ನು ಗಮನಿಸಿ. ನಿಮ್ಮ ಅಂಗೈಯಲ್ಲಿರುವ ಬೆಳಕಿನ ಚೆಂಡಿನಿಂದ ಅನಂತ ಬೆಳಕು, ರೇಖೆಯ ದಿವ್ಯ ಬೆಳಕೀಗ ನಿಮ್ಮ ಮೂಲಾಧಾರ ಪ್ರವೇಶ ಮಾಡುತ್ತಿದೆ. ನಿಮ್ಮ ಮೂಲಾಧಾರ ಸಂಪೂರ್ಣ ಶಕ್ತಿಶಾಲಿಯಾಗುತ್ತಿದೆ, ಕ್ರಿಯಾಶೀಲವಾಗುತ್ತಿದೆ. ರೇಖೆಯ ಸರ್ವೋಚ್ಚ ಬೆಳಕೀಗ ನಿಮ್ಮ ಒಳಗೊಂದು ಚಿಕಿತ್ಸಕ ಶಕ್ತಿಯು ನಿರ್ಮಾಣ ಮಾಡುತ್ತಿದೆ. ನಿಮ್ಮ ಮೂಲಾಧಾರದ ಬೆಳಕನ್ನು ಗಮನಿಸುತ್ತಾ ಸಂಪೂರ್ಣ ನಿಮ್ಮ ಎರಡೂ ಅಂಗೈಗಳಿಂದ ಬೆಳಕಿನ ಪ್ರವೇಶವನ್ನು ಮೂಲಾಧಾರದ ಸ್ಪಂದನೆಯೊಂದಿಗೆ ಜೋಡಿಸಿಕೊಳ್ಳಿ. ಇದೀಗ ನಿಮ್ಮ ಕೈಯನ್ನು ಸ್ವಾಧಿಷ್ಠಾನಕ್ಕೆ ತೆಗೆದುಕೊಂಡು ಬನ್ನಿ. ನಾಭಿಯ ಕೆಳಗೆ 2 ಇಂಚ್. ಕೈಗಳನ್ನು ಬದಲಾಯಿಸಿ ಮೇಲಿನ ಕೈಯನ್ನು ಕೆಳಗೆ ತೆಗೆದುಕೊಂಡು ಬನ್ನಿ. ನಿಮ್ಮ ಸ್ವಾಧಿಷ್ಠಾನದಲ್ಲಿ ಈಗ ಅನಂತ ಬೆಳಕಿನ ಪ್ರವೇಶ ಗಮನಿಸಿ. ನಿಮ್ಮ ಸ್ವಾಧಿಷ್ಠಾನವೀಗ ಸಂಪೂರ್ಣ ಶಕ್ತಿಶಾಲಿಯಾಗುತ್ತಿದೆ, ಕ್ರಿಯಾಶೀಲವಾಗುತ್ತಿದೆ, ಸಂವೇದನಾಶೀಲವಾಗುತ್ತಿದೆ. ರೇಖೆಯ ಸರ್ವೋಚ್ಚ ಬೆಳಕೀಗ ನಿಮ್ಮೊಳಗೆ ಚಿಕಿತ್ಸಕ ಶಕ್ತಿಯನ್ನು ಜಾಗೃತ ಮಾಡುತ್ತಿದೆ. ಸ್ವಾಧಿಷ್ಠಾನದ ಸ್ಪಂದನೆಯನ್ನು ಗಮನಿಸಿ. ನಿಧಾನಕ್ಕೆ ಮಣಿಪುರ ಚಕ್ರಕ್ಕೆ ಬನ್ನಿ. ನಾಭಿಯ ಮೇಲೆ 2 ಇಂಚ್. ಮತ್ತೆ ಕೈಯನ್ನು ಬದಲಾಯಿಸಿ.
ನಿಮ್ಮ ಮಣಿಪುರ ಚಕ್ರದಲ್ಲಿ ರೇಖೆಯ ಸರ್ವೋಚ್ಚ ಬೆಳಕಿನ ಶಕ್ತಿಯು ಧಾರಾಕಾರವಾಗಿ ಹರಿಯುತ್ತಿದೆ. ಆ ಬೆಳಕಿನ ಪ್ರವಾಹದಿಂದ ನಿಮ್ಮ ಜನ್ಮಾಂತರದ ಕರ್ಮಗಳೆಲ್ಲವೂ ಸುಟ್ಟು ಭಸ್ಮವಾಗುತ್ತಿವೆ. ರೇಖೆಯ ಸರ್ವೋಚ್ಚ ಬೆಳಕು ನಿಮ್ಮ ಮಣಿಪುರಕ್ಕೆ ಅನಂತ ಶಕ್ತಿಯನ್ನು ಕರುಣಿಸುತ್ತಿದೆ. ನಿಧಾನಕ್ಕೆ ನಿಮ್ಮ ಕೈಯನ್ನು ಹೃದಯ ಚಕ್ರಕ್ಕೆ ತೆಗೆದುಕೊಂಡು ಬನ್ನಿ. ಮೇಲಿರುವ ಕೈಯನ್ನು ಕೆಳಗೆ ತೆಗೆದುಕೊಂಡು ಬನ್ನಿ. ನಿಮ್ಮ ಎರಡೂ ಅಂಗೈಯಿಂದ ಬೆಳಕಿನ ಕಿರಣಗಳೀಗ ನಿಮ್ಮ ಹೃದಯ ಪ್ರವೇಶ ಮಾಡುತ್ತಿವೆ. ಹೃದಯದ ತುಂಬೆಲ್ಲ ಅನಂತವಾದ ರೇಖೆಯ ಬೆಳಕನ್ನು ಗಮನಿಸಿ. ಜಗತ್ತಿನ ಅತ್ಯಂತ ಸರ್ವೋಚ್ಚ ರೇಖಿ ಶಕ್ತಿ ಈಗ ನಿಮ್ಮ ಹೃದಯ ದ್ವಾರ ಪ್ರವೇಶ ಮಾಡಿದೆ. ನಿಮ್ಮ ಹೃದಯದ ಸ್ಪಂದನೆಯನ್ನು ಗಮನಿಸಿ. ನಿಮ್ಮೊಳಗೆ ಚಿಕಿತ್ಸಕ ಶಕ್ತಿಯು ಪ್ರವೇಶವಾಗುತ್ತಿರುವುದನ್ನು ಗಮನಿಸುತ್ತಾ ರೇಖೆಯ ಸರ್ವೋಚ್ಚ ಶಕ್ತಿ ನಿಮ್ಮ ಹೃದಯದೊಂದಿಗೆ ಜೋಡಿಸಿಕೊಂಡಿದೆ. ನಿಧಾನಕ್ಕೆ ನಿಮ್ಮ ಕೈಯನ್ನು ವಿಶುದ್ಧಿ ಚಕ್ರಕ್ಕೆ ತೆಗೆದುಕೊಂಡು ಬನ್ನಿ. ಮತ್ತೆ ಕೈಗಳನ್ನು ಬದಲಾಯಿಸುತ್ತಾ ಕಂಠದ ಹತ್ತಿರ ವಿಶುದ್ಧಿ ಚಕ್ರಕ್ಕೆ ನಿಮ್ಮ ಎರಡೂ ಕೈಗಳನ್ನು ತೆಗೆದುಕೊಂಡು ಬನ್ನಿ. ನಿಮ್ಮ ಎರಡೂ ಅಂಗೈಗಳಿಂದ ಬೆಳಕಿನ ಅನಂತ ಶಕ್ತಿ ನಿಮ್ಮ ವಿಶುದ್ಧಿ ಚಕ್ರದಲ್ಲಿ ಪ್ರವೇಶವಾಗುತ್ತಿದೆ. ರೇಖೆಯ ಸರ್ವೋಚ್ಚ ಬೆಳಕು ನಿಮ್ಮ ವಿಶುದ್ಧಿಗೆ ಚಿಕಿತ್ಸೆ ನೀಡುತ್ತಿದೆ. ನೀವು ಸಂಪೂರ್ಣ ಶಕ್ತಿಶಾಲಿಯಾಗುತ್ತಿದ್ದೀರಿ. ಆ ಸ್ಪಂದನೆಯನ್ನು ಗಮನಿಸಿ. ರೇಖೆಯ ಸರ್ವೋಚ್ಚ ಶಕ್ತಿ ನಿಮ್ಮ ವಿಶುದ್ಧಿಗೆ ಅನಂತ ಶಕ್ತಿ ಕರುಣಿಸುತ್ತಿದೆ. ನಿಧಾನಕ್ಕೆ ನಿಮ್ಮ ಕೈಯನ್ನು ಥರ್ಡ್ I ಹತ್ತಿರ ತೆಗೆದುಕೊಂಡು ಬನ್ನಿ, ಆಜ್ಞಾಚಕ್ರಕ್ಕೆ. ನಿಮ್ಮ ಆಜ್ಞಾಚಕ್ರದಲ್ಲಿ ಈಗ ಅನಂತ ಬೆಳಕಿನ ಪ್ರವೇಶವನ್ನು ಗಮನಿಸಿ. ರೇಖೆಯ ಸರ್ವೋಚ್ಚ ಬೆಳಕೀಗ ನಿಮ್ಮ ಆಜ್ಞಾಚಕ್ರ ಪ್ರವೇಶ ಮಾಡುತ್ತಿದೆ. ನಿಮ್ಮ ಆತ್ಮದೊಳಗೀಗ ಅನಂತ ಶಕ್ತಿಯ ಪ್ರವೇಶವಾಗುತ್ತಿರುವ ಬಾಷ್ಪವನ್ನು ಗಮನಿಸಿ, ಆ ಬಿಸಿಯನ್ನು ಗಮನಿಸಿ. ನಿಮ್ಮ ಅಂಗೈಯಿಂದ ಹೊರಡುವ ಬೆಳಕಿನ ಕಿರಣಗಳನ್ನು ಗಮನಿಸುತ್ತಾ ರೇಖೆಯ ಸರ್ವೋಚ್ಚ ಶಕ್ತಿಯು ನಿಮ್ಮ ಆತ್ಮಜ್ಞಾನವನ್ನು ಹೆಚ್ಚು ಮಾಡುತ್ತಿದೆ, ಆತ್ಮಶಕ್ತಿಯನ್ನು ದ್ವಿಗುಣ ಮಾಡುತ್ತಿದೆ. ಆ ಬಾಷ್ಪವನ್ನು ಗಮನಿಸಿ. ಇದೀಗ ನಿಮ್ಮ ಕೈಯನ್ನು ಸಹಸ್ರಾರಕ್ಕೆ ತೆಗೆದುಕೊಂಡು ಬನ್ನಿ. ನಿಮ್ಮ ಸಹಸ್ರಾರದಲ್ಲಿ ರೇಖೆಯ ಸರ್ವೋಚ್ಚ ಬೆಳಕಿನ ಪ್ರವೇಶ ಗಮನಿಸಿ. ಆ ಸ್ಪಂದನೆಯನ್ನು ಗಮನಿಸಿ. ನಿಧಾನಕ್ಕೆ ಎರಡೂ ಕೈಗಳನ್ನು ಕೆಳಗಡೆ ತೆಗೆದುಕೊಂಡು ಬನ್ನಿ. ನಿಮ್ಮ ತೊಡೆಯ ಮೇಲೆ ಎರಡು ಅಂಗೈಗಳನ್ನು ಇಡುತ್ತಾ ನಿಮ್ಮ ಚಿತ್ತವನ್ನು ಹೃದಯದತ್ತ ಕೇಂದ್ರೀಕರಿಸಿ. ಹೃದಯಪೂರ್ವಕವಾಗಿ ಆ ಪರಮೇಶ್ವರನಿಗೆ ಧನ್ಯವಾದಗಳು ಸಮರ್ಪಿಸಿ. ಹೇ ಪರಮೇಶ್ವರ, ಜಗದೀಶ್ವರ, ಸರ್ವೇಶ್ವರ, ಈ ದಿನ ನನಗೆ ರೇಖೆಯನ್ನು ಕರುಣಿಸಿದ ನಿನ್ನ ಕರುಣೆಗೆ ನನ್ನ ಅನಂತ ಕೋಟಿ ನಮನಗಳು, ಧನ್ಯವಾದಗಳು. ಜಗತ್ತಿನ ಎಲ್ಲ ರೇಖಿ ಗ್ರ್ಯಾಂಡ್ ಮಾಸ್ಟರ್ಸಿಗೂ ಧನ್ಯವಾದ ತಿಳಿಸಿ. ಡಾಕ್ಟರ್ ಉಸೂಯಿಯವರಿಗೂ, ಡಾಕ್ಟರ್ ಹಯಾಸಿಯವರಿಗೂ, ಡಾಕ್ಟರ್ ಟಕಾಟ ಅವರಿಗೂ, ವಿಶ್ವದ ಎಲ್ಲ ಚೈತನ್ಯ ಶಕ್ತಿಗಳಿಗೂ ಧನ್ಯವಾದ ತಿಳಿಸಿ. ನಿಮ್ಮ ಜೀವನದಲ್ಲಿ ರೇಖೆಯನ್ನು ಕರೆದು ತಂದ ನಿಮ್ಮ ರೇಖೆಯ ಎಲ್ಲ ಗುರುಗಳಿಗೂ ಧನ್ಯವಾದ ಹೇಳಿ.
ನಿಮ್ಮ ತಂದೆ ತಾಯಿಗಳಿಗೂ ಧನ್ಯವಾದವನ್ನು ತಿಳಿಸುತ್ತಾ ಸ್ವಲ್ಪ ತಲೆಯನ್ನು ಮೇಲಕ್ಕೆ ಮಾಡಿ ಭ್ರುಕುಟಿಯ ಮಧ್ಯದಲ್ಲಿ ವೀಕ್ಷಿಸಿ ಶೂನ್ಯ ಭಾವದಿಂದ. ನಿಧಾನಕ್ಕೆ ಎರಡು ಕೈಗಳನ್ನು ನಮಸ್ಕಾರ ಮುದ್ರೆಗೆ ತೆಗೆದುಕೊಂಡು ಬನ್ನಿ. ಎರಡು ಕೈಗಳನ್ನು ಜೋರಾಗಿ ಉಜ್ಜಿಕೊಳ್ಳುತ್ತಾ ಇಡೀ ಶರೀರದಲ್ಲಿ ಸ್ಪರ್ಶ ಮಾಡಿಕೊಳ್ಳಿ. ನಿಮಗೆ ಎಲ್ಲೆಲ್ಲಿ ಸ್ವಲ್ಪ ಪೇನ್ ಇದೆ, ನೋವಿದೆ, ಸಮಸ್ಯೆ ಇದೆ ಅಂತ ನಿಮಗೆ ಗೊತ್ತಿದೆ, ಅಲ್ಲಿ ಹೆಚ್ಚಿನ ಸ್ಪರ್ಶವನ್ನು ಮಾಡಿಕೊಳ್ಳಿ ಮತ್ತು ರಿಲ್ಯಾಕ್ಸ್ ಆಗಿ. ಇಡೀ ಶರೀರಕ್ಕೆ ಸ್ಪರ್ಶ ಮಾಡಿಕೊಳ್ಳುತ್ತಾ ರಿಲ್ಯಾಕ್ಸ್ ಆಗಿ. ಎರಡು ಅಂಗೈಗಳನ್ನು ನೋಡುತ್ತಾ ಕಣ್ತೆರೆಯಿರಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಧನ್ಯವಾದ.